24-25ನೇ ಶೈಕ್ಷಣಿಕ ವರ್ಷದಲ್ಲಿ ಶ್ರೀ ಶಾರದಾ ವಿದ್ಯಾಸಂಸ್ಥೆಯಿಂದ ಎಷ್ಟು ಜನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ?
ಸರ್, 208 ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು. ಅದರಲ್ಲಿ 108 ಜನ ಪಾಸ್ ಆಗಿದ್ದಾರೆ. ಅದರಲ್ಲಿ ಡಿಸ್ಟಿಂಕ್ಷನ್ನು 10 ಬಂದಿದೆ, ಫಸ್ಟ್ ಕ್ಲಾಸು 61 ಬಂದಿದೆ, ಸೆಕೆಂಡ್ ಕ್ಲಾಸು 35 ಬಂದಿದೆ, ಪಾಸ್ ಕ್ಲಾಸು 2 ಮಾತ್ರ ಬಂದಿದೆ ಸರ್ ಅಷ್ಟೇ.
ಮತ್ತೆ ಒಟ್ಟಾರೆ ಫಲಿತಾಂಶ ಎಷ್ಟು ಬಂದಿದೆ?
ಸರ್, 52%.
ಕಳೆದ ವರ್ಷಕ್ಕಿಂತ ಈ ವರ್ಷ ಯಾವ ರೀತಿ ಇದೆ ಸರ್ ಫಲಿತಾಂಶ?
ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ಮ ಶಾಲೆದು ಒಂದು 5% ಇಂಪ್ರೂವ್ ಆಗಿದೆ. ಈಗ ನೆಕ್ಸ್ಟ್ ಇಯರ್ಗೆ ಇನ್ನೂ ಸ್ವಲ್ಪ ಇದನ್ನ ಉತ್ತಮಪಡಿಸ್ಕೊಳ್ಳೋದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಸರ್. ನಮ್ಮ ಆಡಳಿತ ಮಂಡಳಿ ಸಹಕಾರ ಇದೆ ಸಂಪೂರ್ಣವಾಗಿ. ಅದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಬೇಜಾರಿದೆ ನಮಗೂ ಕೂಡ. ಆದರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಇಯರ್ಗೆ ಇದನ್ನ ಇನ್ನೂ ಉತ್ತಮಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಸರ್, ಈ ವರ್ಷದಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ ಸರ್, ಏನ್ ಕಾರಣ ಆಗಿರ್ಬೋದು? ಯಾಕಂದ್ರೆ ಪರೀಕ್ಷಾ ಒಂದು ವಿಧಾನ ಸರಿ ಇಲ್ವಾ?
ಸರ್, ಪರೀಕ್ಷಾ ವಿಧಾನ ಸರಿ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್. ಪರೀಕ್ಷೆ ಎಷ್ಟು ಪ್ರಾಮಾಣಿಕವಾಗಿ ನಡಿಬೇಕಾಗಿತ್ತು ಅಷ್ಟೇ ಪ್ರಾಮಾಣಿಕವಾಗಿ ನಡೆದಿದೆ. ಅದರಲ್ಲಿ ಮಕ್ಕಳ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಸರ್. ಮಕ್ಕಳಲ್ಲಿ ಓದ್ತಕ್ಕಂಥ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿದೆ. ಹಾಗಂತ ನಾವು ಅವ್ರನ್ನೂ ಕೂಡ ಬ್ಲೇಮ್ ಮಾಡ್ಬೇಕಿಲ್ಲ. ಓದುವಂತ ಆಸಕ್ತಿಯನ್ನ ಶಿಕ್ಷಕರು ಹೆಚ್ಚಿಸ್ತಕ್ಕಂಥದ್ದು ಶಿಕ್ಷಕರ ಜವಾಬ್ದಾರಿಯಾಗಿದೆ. ಅದನ್ನ ನಾವು ಮಾಡ್ತೀವಿ ಸರ್.
ಅತಿ ಹೆಚ್ಚು ಅಂಕಗಳು ಎಷ್ಟು ಬಂದಿದೆ?
ಅತಿ ಹೆಚ್ಚು ಅಂಕಗಳು ಹರ್ಷ ಅಂತ ಗುಡುಪಲ್ಲಿಯಿಂದ ಬರ್ತಾಳೆ, ಒಬ್ಬ ಬಡ ರೈತನ ಮಗಳು, 610 ಅಂಕಗಳು ಪಡೆದಿದ್ದಾರೆ ಸರ್.
ಒಟ್ಟಾರೆ ಫಲಿತಾಂಶ ಬಗ್ಗೆ ತಾವು ಒಟ್ಟಾರೆಯಾಗಿ ಹೇಳೋದಕ್ಕೆ ಇಷ್ಟ?
ಸರ್, ಫಲಿತಾಂಶದ ಬಗ್ಗೆ ನನಗೂ ಅಷ್ಟೊಂದು ತೃಪ್ತಿ ತಂದಿಲ್ಲ ಸರ್. ಈಗ ನಮ್ಮ ಶಾಲೆ ಫಲಿತಾಂಶ ಮತ್ತು ನಮ್ಮ ಜಿಲ್ಲೆ ಫಲಿತಾಂಶ, ತಾಲೂಕು ಫಲಿತಾಂಶ ಕೂಡ ನಮ್ಗೇನು ಅಷ್ಟು ತೃಪ್ತಿ ತಂದಿಲ್ಲ. ಆದ್ರೆ ಮುಂದಿನ ವರ್ಷದಲ್ಲಿ ಇದನ್ನ ಉತ್ತಮಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.